बाबा, फर्ज़ में आओ, इधर आओ, रेट नहीं लगा है, एक बच्चे भी जाओ, आए तेरा, तू आए, आओ, आए तेरा, हाँ। सब बात करो, बात करते करते बिज़ावो। ಇವತ್ತಿಗೆ ಡೈರಿ ಫಾರ್ಮ್ ಇಂದು ಹತ್ತು ಸಾವಿರ ಸಬ್ಸ್ಕ್ರೈಬರ್ ಟೆನ್ ಕೆ ಸಪ್ಟೆಂಬರ್ ಕಂಪ್ಲೀಟ್ ಆಗಿದೆ ಇವತ್ತು ನೋಡಿ ಒಂದು ಸೆಲೆಬ್ರೇಷನ್ ಪಾರ್ಟಿ ಇದೆ ಹಾಸನಕ್ಕೆ ಎರಡ್ ಹಸುಗಳು ಹೋಗ್ತಾ ಇದಾವೆ ಇವತ್ತು ಬಂದಿರುವವರು ಸ್ವಲ್ಪ ಹೆಚ್ಚು ಕಡಿಮೆ ಹಸು ಹಾಕಿ ಇವತ್ತು ಟೆನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ ಕೊಡ್ತೇವೆ ಪುಸ್ತಕ ಫಾರಂ ಮಾಡ್ತಾರೆ ಏನ್ ಹೆಸರು ಹೇಮಂತ್ ಕುಮಾರ್ ಹೇಮಂತ್ ಕುಮಾರ್ ಅಂತ ಹಾಸನದಲ್ಲಿ ಇವತ್ತು ಫಾರಂ ಮಾಡ್ತಾರೆ ಇವರು ಒಳ್ಳೇದಾಗ್ಲಿ ಅಂತ ಬೇಸ್ರಿ ನಮಗೂ ಟೆನ್ ಕೆ ಸಬ್ಸ್ಕ್ರೈಬರ್ ಆಗಿದ್ದಾರೆ ಎಲ್ಲರೂ ಒಳ್ಳೇದಾಗ್ಲಿ ಹೈನುಗಾರಿಕೆಯಲ್ಲಿ ಸಕ್ಸಸ್ಫುಲ್ ಆಗಿ ಇನ್ನು ಬಹಳ ಜನ ಬೆಳೆಯಲ್ಲಿ ಜಾಸ್ತಿ ಇದೆ ಕೇಕ್ ಕಟ್ ಮಾಡಿ ಬನ್ನಿ ಬನ್ನಿ ಕೊಡಿ ನೀವು ನೀವೇ ಕೊಡಿ ಕಟ್ ಮಾಡಿ ಒಳ್ಳೇದಾಗಲಿ ಸರ್ ಇಂದ ಇವತ್ತು ನಾನು ಎರಡು ಹಸು ಪರ್ಚೇಸ್ ಮಾಡಿದ್ದೀನಿ ಇವತ್ತು ಸರಲ್ಲಿ ಇನ್ನೂ ಒಂದು ಹತ್ತು ಹಸು ತಗೊಳ್ತಾರ ಆಗಲಿ ಒಳ್ಳೆ ಹಸುಗಳು ಸಿಕ್ಕಿದೆ ಎಲ್ಲರ ಕಾಸ್ಟ್ಲಿ ಇಷ್ಟ ಆ ಥರ ಏನಿಲ್ಲ ಒಳ್ಳೆ ಬ್ರೀಡ್ ಇದೆ ಇವತ್ತರ ಎಲ್ಲರೂ ಬಂದು ಇವತ್ತರನೇ ಪರ್ಚೇಸ್ ಮಾಡಿ ಥ್ಯಾಂಕ್ ಯು ಮಹಾರಾಜೇ ಜಿ ಅಜಾ ला ना के बाबू हां बंद कर मत बाबू काट दो दिवस तुम्हें नहीं काट दो काट दो काले काले दे दो और मुझे दे दो